ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಆರ್ಟಿ ನಗರದ ಪಟೇಲ್ ಇನ್ ಕ್ಲಬ್ ಆವರಣದಲ್ಲಿ ಕರ್ನಾಟಕ ರಾಜ್ಯ ತಿಗಳ ಕ್ಷತ್ರಿಯ ಮಹಾಸಭಾ ವತಿಯಿಂದ ಮುಂದಿನ ದಿನಗಳಲ್ಲಿ ಜನಾಂಗದ ಒಳಿತಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ನಾಯಕತ್ವದ ಬಗ್ಗೆ ಅಭಿಪ್ರಾಯಗಳನ್ನು ಪಡೆಯಲು ಹಾಗೂ ಚರ್ಚಿಸಲು ಸಭೆಯನ್ನ ನಡೆಸಲಾಯಿತು.
ಸರ್, ಏನಿವತ್ತು ಮಹಾಸಭಾದಿಂದ ಒಂದು ಮೀಟಿಂಗ್ ಮಾಡ್ತಿದ್ದೀರಾ, ಏನಿದ್ರ ವಿಶೇಷ ಸರ್?
ಇವತ್ತು ವಿಶೇಷ ಬಂದು ಜನಾಂಗದ ಪ್ರಮುಖ ನಾಯಕರು ಮತ್ತು ನಮ್ಮ ಏನು ತಿಗಳ ಸಮಾಜ ಇದೆ, ತಿಗಳ ಸಮಾಜದಲ್ಲಿ ಮೂರು ಪಂಗಡದವರು ಒಟ್ಟಿಗೆ ಸೇರಿ ಸುಮಾರು 10 ವರ್ಷದಿಂದ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣವರು ಹಲವಾರು ಕೆಲಸಗಳನ್ನು ಜನಾಂಗವನ್ನು ಸರ್ವತೋಮುಖ ಅಭಿವೃದ್ಧಿಗಾಗಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಅವರ ಅಮೂಲ್ಯವಾದ ಸಮಯವನ್ನು ಕೂಡ ಜನಾಂಗಕ್ಕೋಸ್ಕರ ನೀಡ್ತಾ ಬಂದಿದ್ದಾರೆ. ಇವತ್ತು ಎಲ್ಲ ಮುಖಂಡರು ಒಟ್ಟಿಗೆ ಸೇರಿ ಮುಂದೆ ಕೂಡ ನಮ್ಮ ಮಹಾಸಭಾದ ಅಧ್ಯಕ್ಷ ಸುಬ್ಬಣ್ಣವರೇ ಇರ್ಬೇಕಂತೇಳಿ ಸರ್ವ ಮತ್ತು ಒಮ್ಮತವಾಗಿ ನಾವೆಲ್ಲರೂ ಕೂಡ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾವೆಲ್ಲರೂ ಕೂಡ ಸೇರಿ ಒಗ್ಗಟ್ಟಾಗಿ ಈ ಮಹಾಸಭಾದ ಅಧ್ಯಕ್ಷ, ಮಹಾಸಭಾ ಒಂದೇ ಇರಬೇಕು, ಬೇರೆ ಆಗಿರಬಾರ್ದು. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಸುಬ್ಬಣ್ಣವರ ಕೈಯನ್ನ ಬಲಪಡಿಸ್ಬೇಕಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಅದೇ ರೀತಿ ನಾವು ಮುಂದೆ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಅಧ್ಯಕ್ಷತೆ ನಡ್ಕೊಂಡು ಹೋಗ್ತೀವಿ.
ಏನ್ ಕಾರಣ ಸರ್, ಮನಸ್ತಾಪ ಏನು?
ಮನಸ್ತಾಪ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇರ್ತದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ಒಂದೇ ಮಹಾಸಭೆ ಇರ್ತದೆ, ಅದೇ ಅಧ್ಯಕ್ಷರು ಸುಬ್ಬಣ್ಣವರೇ ಮುಂದುವರಿತಾರೆ ಅಂತ ಹೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಇನ್ನೊಂದು ಬಣ್ಣ ಮತ್ತೊಂದು ಬಣ್ಣ ಏನೂ ಇಲ್ಲ, ಒಂದೇ ಒಂದು ಬಣ್ಣ, ಅದು ಮಹಾಸಭೆ ಅಧ್ಯಕ್ಷ ಸುಬ್ಬಣ್ಣ ಅವರ ನೇತೃತ್ವದಲ್ಲಿ ಒಂದೇ ಬಣ್ಣ ಇರ್ತದೆ.
ಸರ್, ಏನ್ ದಿಢೀರಂತ ಇವತ್ತು ಮೀಟಿಂಗ್
ಸರ್, ದಿಢೀರ್ ಅಂತ ಏನೂ ಇಲ್ಲ. ಏನು ನಮ್ಮ ಮಹಾಸಭಾ ಅಧ್ಯಕ್ಷರು ವನ್ನಿಕುಲ, ಅಗ್ನಿಕುಲ, ಶಂಭುಕುಲ, ಆ ಮೂರಕ್ಕೂ ಮಹಾಸಭಾ ಅಧ್ಯಕ್ಷರಾಗಿ ACP Subbanna ಅವರು ಸುಮಾರು 11 ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದಾರೆ. ಈ ಹುದ್ದೆ ಯಾವುದೇ ಲಾಭದ ಹುದ್ದೆ ಅಲ್ಲ. ಈ ಹುದ್ದೆ ಬಂದು ಸಮಾಜದಲ್ಲಿ ಯಾರೇ ವನ್ನಿಕುಲದವರು, ಅಗ್ನಿಕುಲದವರು, ಶಂಭುಕುಲದವರು ಅವರುಗಳಿಗೆ ಏನಾದ್ರೂ ರಾಜಕೀಯವಾಗಿ ಮತ್ತು ಏನೇ ಒಂದು ಶೈಕ್ಷಣಿಕವಾಗಿ ಒಂದು ತೊಂದರೆ ಬಂದಾಗ ಒಬ್ಬ ಲೀಡರ್ ಬೇಕು. ಒಬ್ರು ದೊಡ್ಡ ದೊಡ್ಡ ACP Subbanna ಅವರು ಒಬ್ಬ ದೊಡ್ಡವರಾಗಿ ಇಡೀ ಮೂರು ಸಮುದಾಯನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರಿಗೆ ಈಗ ಏನೋ ಒಂದು ತಿಗಳ ಒಂದು ಬೋರ್ಡ್, ಒಂದು ಸರ್ಕಾರ ಏನೋ ಒಂದು ಅನೌನ್ಸ್ ಮಾಡಿದೆ. ಕೆಲವರಿಗೆ ಅದ್ರ ಮೇಲೆ ಕಣ್ಣು, ಅದಕ್ಕೆ ಕೆಲವರು ಮಹಾಸಭಾ ಸುಬ್ಬಣ್ಣ ಅವ್ರನ್ನ ಚೇಂಜ್ ಮಾಡ್ಬೇಕು, ಬೇರೆಯವ್ರು ಮಾಡ್ಬೇಕು ಅಂತ ಏನೇನೋ ಒಂದು ತಂತ್ರಗಾರಿಕೆ ನಡೀತಾ ಇದೆ. ಆದ್ರೆ ಇಡೀ ಸಮಾಜ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ ಎಲ್ಲರೂ ಸೇರಿ ಸುಬ್ಬಣ್ಣವರೇ ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಏನೇ ಅನುಕೂಲ ಆಗ್ಬೇಕು ಅಂದ್ರೆ ಅದು ಸುಬ್ಬಣ್ಣ ಅವ್ರ ಕಡೆಯಿಂದನೇ ಆಗ್ಬೇಕು ಅಂತ ಎಲ್ಲ ಒಮ್ಮತದಿಂದ ಎಲ್ಲ ಲೀಡರ್ಗಳು ಸೇರಿ ತೀರ್ಮಾನ ಮಾಡಿದೀವಿ. ಕೆಲವರು ಸೇರ್ಕೊಂಡು ಅವರು ನಮ್ಮ ಲೀಡರ್ಗಳೇ, ಕೆಲವರು ಸೇರ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಯಾರಿಗೂ ವಿಷಯ ತಿಳಿಸ್ದಿರಾ. ಯಾಕಂದ್ರೆ ಈಗ ನಾವು ವನ್ನಿಕುಲದವರು, ನಮ್ಗೆ ವನ್ನಿಕುಲದವ್ರಿಗೆ ಯಾರು ಸುಪ್ರೀಂ ಅಂದ್ರೆ ನಮ್ಮ ಒಂದು ಎಲೆಕ್ಟೆಡ್ ಬಾಡಿ. ಎಲೆಕ್ಟೆಡ್ ಬಾಡಿನಲ್ಲಿ ಯಾರಿದ್ದಾರೆ? ಕೃಷ್ಣಮೂರ್ತಿ ಅವರು ಅಧ್ಯಕ್ಷರಾಗಿದ್ದಾರೆ, 45 ಜನ ಇದ್ದಾರೆ, ಅವರೇ ನಮ್ಮ ಸುಪ್ರೀಂ. ಅವ್ರ ತೀರ್ಮಾನ ಅವ್ರಿಗೆ ತಿಳಿಸ್ಲಿಲ್ಲ. ಮತ್ತೆ ಕೆಲವರು ಸುಮಾರು ಜನಕ್ಕೆ ಏನು ತಿಳಿಸ್ದಿರ, ಏಕಾಏಕಿ ಮನೆಯಲ್ಲಿ ಕುತ್ಕೊಂಡು ಏನೋ ಒಂದು ಸಣ್ಣ ತೀರ್ಮಾನ ತಗೊಂಡಿದ್ದಾರೆ. ಅದು ಇದಲ್ಲ, ನಿರ್ಧಾರ ಕ್ರಮ ತಗೊಂಡ್ರೆ ಸರಿ ಇಲ್ಲ. ಅದರಿಂದ ಎಲ್ಲರನ್ನೂ ಕರೆಸಿ ಮುಂದಿನ ದಿನಗಳಲ್ಲಿ ಏನೋ ಇವಾಗ ಒಂದು ತೀರ್ಮಾನ ತಗೊಂಡಿದ್ವಿ, ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಸೇರಿಸಿ ಒಂದು 5,000 ಜನ ಸೇರಿಸಿ ಒಂದು ತೀರ್ಮಾನ ಕೈಗೊಳ್ಬೇಕು ಅಂತ ಎಲ್ಲ ಮಾತಾಡ್ಕೊಂಡು ಎಲ್ಲ ತೀರ್ಮಾನಕ್ಕೆ ಬಂದಿದ್ವಿ. ಅದರಂತೆ ಅದುವರೆಗೂ ACP Subbanna ಅವರೇ ಮಹಾಸಭಾ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅವ್ರು ಏನು 11 ವರ್ಷ 12 ವರ್ಷ ಕಷ್ಟ ಬಿದ್ದು ಯಾರೇ ಬಂದ್ರು ಅವ್ರಿಗೆ ಆತ್ಕೊಂಡಿದ್ದಾರೆ, ಯಾರೇ ಬಂದ್ರು ಸಹಾಯ ಮಾಡಿದ್ದಾರೆ. MLA ನಿಂತ್ಕೊಂಡ್ರು ಅವ್ರ ಹಿಂದೆ ಹೋಗಿದ್ದಾರೆ, BBMPಗಳು ನಿಂತ್ಕೊಂಡ್ರು ಅವ್ರ ಹಿಂದೆ ಹೋಗಿದ್ದಾರೆ, ಕೌನ್ಸಿಲರ್ಗಳು ನಿಂತ್ಕೊಂಡ್ರು ಅವ್ರ ಹಿಂದೆ ಹೋಗಿದ್ದಾರೆ. ಸಮಾಜದಲ್ಲಿ ಯಾರೇ ಕರೆದ್ರು ಅವ್ರ ಹಿಂದೆ ಇದ್ದಾರೆ. ಏನೇ ಇರ್ಬೋದು, ಕೌಟುಂಬಿಕ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಅವರು ನಮ್ಗೆ ಇಡೀ ಸಮಾಜಕ್ಕೆ ಒಬ್ಬ ಗುರುವಾಗಿ ನಿಂತಿದ್ದಾರೆ. ಅವರಿಂದ ಇಡೀ ಸಮಾಜ ಇದೆ. ಮುಂದಿನ ದಿನಗಳಲ್ಲಿ ಅವರೇ ಅಧ್ಯಕ್ಷರು, ಅವರ ಸ್ಥಾನ ಯಾರು ತುಂಬಕ್ಕೆ ಯೋಗ್ಯರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ. ನಮಸ್ಕಾರ.
ಇಲ್ಲಿ ನಾವು ವ್ಯಕ್ತಿ ನಿಂದನೆ ಮಾಡ್ತಾ ಇಲ್ಲ. ನಮ್ಮ ಜಾತಿ ವ್ಯವಸ್ಥೆ ಸುಧಾರಣೆ ಆಗ್ಬೇಕಂದ್ಬಿಟ್ಟು ನಾವು 2014ರಲ್ಲಿ ತಿಗಳ ಕ್ಷತ್ರಿಯ ಮಹಾಸಭಾ ಅಂದ್ಬಿಟ್ಟು ಮೂರು ಕುಲಗಳಿಂದ ಒಂದು ಸಮಿತಿ ರಚನೆ ಮಾಡಿದ್ವಿ. ಅದಕ್ಕೆ ಒಮ್ಮತವಾಗಿ ಮೂರು ಕುಲದಿಂದ ನಾವು ಸೇರಿ ಸುಬ್ಬಣ್ಣವ್ರನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿ ಒಂದು ಬೃಹತ್ ಸಮಾವೇಶ ಮಾಡಿದ್ವಿ ನ್ಯಾಷನಲ್ ಕಾಲೇಜಲ್ಲಿ. ಅದಾದ ಮೇಲೆ ಏನೆಲ್ಲ ಚಟುವಟಿಕೆಗಳು ನಡ್ಕೊಂಡ್ ಬಂತು ಮಹಾಸಭಾದಿಂದ, ಇದುವರೆಗೂ ಇವತ್ತಿಗೂ ಮೂರು ಕುಲದಿಂದ ಒಮ್ಮತವಾಗಿ ಎಲ್ಲಾರು ವಿಶ್ವಾಸಕ್ಕೆ ತಗೊಂಡು ಕರ್ಕೊಂಡು ಹೋಗ್ತಾರೆ ಅಂತ ಏಕೈಕ ವ್ಯಕ್ತಿ ಸುಬ್ಬಣ್ಣವರು. 80% ಭಾಗದಷ್ಟು ಇವತ್ತು ಈ ಸಭೆಯಲ್ಲಿ ನಾವು ಭಾಗವಹಿಸಿದ್ವಿ. ಅವತ್ತು ಏನ್ ನಾವು ರಚನೆ ಮಾಡಿದ್ವಿ ಪದಾಧಿಕಾರಿಗಳು 80 ಭಾಗ ತನು ಮನ ಹಣ ಸಮಯ ಎಲ್ಲವನ್ನೂ ನಾವು ಕೊಟ್ಟು ಸಹಕಾರ ಕೊಟ್ಟಂತವ್ರು. ಇವತ್ತು ನೀವು ಲಾಭದಾಯಕ ಹುದ್ದೆಗಳನ್ನ ಪಡ್ಕೊಂಡು ಇವತ್ತು ನಿಮ್ಮ ವೈಯಕ್ತಿಕವಾಗಿ ನೀವೇನೋ ರಾಜಕೀಯವಾಗಿ ಏನೋ ಆಗ್ಬೇಕಾದ ಸದುದ್ದೇಶದಿಂದ ತುಂಬ ಸ್ವಂತ ಲಾಭಕ್ಕಾಗಿ ಇವತ್ತು ಒಂದು ಮಹಾಸಭಾನ ಯಾವುದೋ ವ್ಯಕ್ತಿನ, ಎಲ್ಲೋ ಇರೋಂಥ ವ್ಯಕ್ತಿನ ಕರ್ಕೊಂಡ್ಬಂದು ನೀವು ಅಧ್ಯಕ್ಷ ಅಂತ ಘೋಷಣೆ ಮಾಡ್ತೀರಂದ್ರೆ ಅದೆಷ್ಟು ಮಾತ್ರ ಸರಿ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಇದು. ನೀವು ಆ ರೀತಿ ಏನಾದ್ರೂ ಮಾಡ್ಬೇಕು ಅನ್ನೋದು ಆಗಿದ್ದ ತಮ್ಮಲ್ಲಿ ಏನಾದ್ರು ಇದ್ದಾಗ ನಮ್ಮನ್ನೆಲ್ಲ ಕರಿಬೋದಾಗಿತ್ತು. ನಾನು ತಿಗಳ ಕ್ಷತ್ರಿಯ ಮಹಾಸಭಾದ ಸಂಚಾಲಕನಾಗಿ ಜವಾಬ್ದಾರಿ ಕೆಲಸ ನಿರ್ವಹಿಸಿದ್ದೀನಿ. ಅದರಲ್ಲಿ ಈಗ ವನ್ಯಕುಲ ಕ್ಷತ್ರಿಯ ಸಮಾಜ ಸಂಘದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಸಂಘಕ್ಕೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಶಂಭುಕುಲದವ್ರಿಗೂ ಮಾಹಿತಿ ಇಲ್ಲ, ಅಗ್ನಿಕುಲದವ್ರಿಗೂ ಮಾಹಿತಿ ಇಲ್ಲ. ಕೇವಲ ಬೆರಳೆಣಿಕೆಯಷ್ಟು ನೀವು ಕರ್ಕೊಂಡು ಯಾವುದೋ ಒಂದು ಕಚೇರಿಯಲ್ಲಿ ನೀವು ಮಾಡೋದು ಆಗೋದು ಎಷ್ಟು ಸರಿ?
ನಮಸ್ಕಾರ, ಶ್ರೀನಿವಾಸ್ ಅಂತ ತುಮಕೂರು ಮಹಾನಗರ ಪಾಲಿಕೆ ಸದಸ್ಯ ಆಗಿ ನಾನು ಮಾತಾಡ್ತೀನಿ. ಇಲ್ಲಿ ನೂರಾರು ಜನ ಬೆಂಬಲಿಗರ ಪಡೆದಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳೇ ಬಂದಿರ್ತಾರೆ. ಸ್ವಲ್ಪ ಏನು ನಮ್ಮ ಸಂಘದ ಪರವಾಗಿ ಮತ್ತೆ ಸಂಘದ ಅಧ್ಯಕ್ಷರ ಪರವಾಗಿ ಕೆಲವೊಂದು ಪಿತೂರುಗಳು ನಡೆದಿದೆ. ಅದರ ವಿರುದ್ಧವಾಗಿ ಏನು ಮಾತಾಡಬೇಕು ಅದನ್ನು ಮಾತಾಡಿದ್ದಾರೆ. ಅದ್ರ ಪರವಾಗಿ ಈಗ ನಾವಿಬ್ರು ಏನು ಒಂದು ಕುಟುಂಬದ ಅಣ್ತಮ್ಗಳ ತರ, ನಮ್ಮ ಕುಟುಂಬ ಸಮಸ್ಯೆ ತರ ನಾವು ಬಗೆಹರಿಸ್ಕೊತೀವಿ ಅಂತಕ್ಕಂಥದ್ದು ಹೇಳಿ, ಏನು ನಮ್ಮ ಜಾತಿಗಳಲ್ಲಿ ಉಪಪಂಗಡ ಅಂತಕ್ಕಂಥದ್ದಿದೆ, ಆ ಉಪಪಂಗಡ ಭಿನ್ನಾಭಿಪ್ರಾಯನ ಅದಕ್ಕೆ ತೆರೆ ಎಳೆಯುವಂತ ಕೆಲಸ ಮಾಡ್ತೀವಿ. ಇದು ಯಾರ ಅನ್ಯತಾ ಭಾವಸಂಗೇನಿಲ್ಲ, ಇದು ಸಮಾಜ ಒಗ್ಗಟ್ಟಾಗಿ ಹೋಗ್ತದೆ. ಇದು ಈಗ ಎಲ್ಲಾ ಸಮಾಜಗಳು ಇದ್ದೇ ಇರುತ್ತೆ, ತಮ್ಗೆಲ್ಲ ಗೊತ್ತಿರೋ ಪ್ರಕಾರ ಯಾವ ಸಮಾಜದಲ್ಲಿ ಇಲ್ಲ. ನಮ್ಮ ಸಮಾಜದಲ್ಲೂ ಸಹ ಏನು ಇಷ್ಟು ವರ್ಷಗಳ ಕಾಲ ಏನು ಎಲ್ಲಾರನ್ನೂ ಒಂದೇ ರೀತಿನಲ್ಲಿ ಕಾಣ್ತಕ್ಕಂಥ ಅಧ್ಯಕ್ಷರು ಸುಬ್ಬಣ್ಣ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲ ಹೋಗಿದ್ವಿ. ಮುಂದಿನ ದಿನಗಳಲ್ಲೂ ಸಹ ಯಾರ ವಿರೋಧಿಗಳಾಗಿರ್ಲಿ ಅವ್ರನ್ನೆಲ್ಲರನ್ನೂ ಸಹ ಜೊತೆಗೆ ತಗೊಂಡು ಇದನ್ನ ಸುಬ್ಬಣ್ಣವರ ಅಧ್ಯಕ್ಷತೆಯಲ್ಲೇ ಇನ್ನು ಸ್ವಲ್ಪ ವರ್ಷಗಳ ಅಂತರದಲ್ಲೇನೆ ಒಂದು 10 ಲಕ್ಷ ಜನ ಸೇರಿಸಿ ಬೃಹತ್ತಾಗಿ ಸಮಾವೇಶ ಮಾಡ್ಲಿಕ್ಕೆ ನಾವೆಲ್ಲರ ಆಶೀಸ್ಸು ಬೆಂಬಲ ಕೊಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮಾಡ್ತೀನಿ.
ಮಹಾಸಭಾದ ಅಧ್ಯಕ್ಷರಂತ ಸನ್ಮಾನ್ಯ ಸುಬ್ಬಣ್ಣವರು ಏನು ಈ ಸಮಾಜದ ಏಳಿಗೆಗೆ ಅವರು 11 ವರ್ಷಗಳ ಇತಿಹಾಸದಲ್ಲಿ ಯಾರೂ ಮಾಡ್ಲಿಕ್ಕಾಗದಂತ ಒಂದು ಸೇವೆಯನ್ನ ಈ ಸಮಾಜದ ಯಾರು ಬಡವ ಇರಲಿ, ಶ್ರೀಮಂತ ಇರಲಿ, ಯಾರೇ ಬರಲಿ ಅವರನ್ನ ತೆಕ್ಕೆಗೆ ತಗೊಂಡು ರಾಜ್ಯದ ಕೇಂದ್ರ ಸ್ಥಾನದಲ್ಲಿ ಇದ್ದುಕೊಂಡು ಇರೋದ್ರಿಂದ ನಮ್ಮ ಸಮಾಜಕ್ಕೆ ಅನೇಕ ರೀತಿಯ ಸಾಧಕ ಬಾಧಕಗಳು ತೊಂದರೆ ಇದ್ರೂ ಕೂಡ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು. ಯಾರೇನೇ ಮಾಡಲಿ ಅವರನ್ನ ನಾವು ಯಾವ ಕಾರಣದಿಂದಲೂ ಕೂಡ ನಾವು ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಲಿಕ್ಕೆ ಕೊಡೋದಿಲ್ಲ. ಇದು ಶತಸಿದ್ಧ. ಎಲ್ಲ ಜನ ಎಲ್ಲ ನನ್ನನ್ನು ಒಬ್ಬನ ಒಪ್ಪಿಗೆ ಅಲ್ಲ, ಇಡೀ ಜನತೆಯ ಇವತ್ತು ನೋಡ್ಬೇಕಾಗಿತ್ತು. ಅದು ಏನು ಯಾರಿಗೂ ಕರೆದಿಲ್ಲ ಅವರು.
ಎಲ್ಲ ಮೂರು ಜನ ಸೇರಿ ನಾವು ಒಳ್ಳೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ನಾವು ಅದು ಸುಬ್ಬಣ್ಣವರ ಒಂದು ನಾಯಕತ್ವದಲ್ಲಿ, ಯಾಕೆಂದ್ರೆ ಈಗಾಗಲೇ ಅವರು 11 ವರ್ಷದಲ್ಲಿ ಅವ್ರು ಮಾಡಿರೋ ಕೆಲಸ ನಾವು ನೆನ್ಸ್ಕೊಂಡ್ ಬರ್ಬೇಕು. ಅವ್ರು ಯಾವ ಟೈಮ್ ಆಗಲಿ, ರಾತ್ರಿ 12 ಗಂಟೆ ಆಗಲಿ 11 ಗಂಟೆ ಆಗಲಿ, ಏನೇ ಕೆಲಸ ಕಾರ್ಯ ಅಂತ ಎದ್ದು ಬಂದು ಕೆಲಸ ಕಾರ್ಯ ಮಾಡ್ತಾರೆ. ಅವರು ಧನ ಸಹಾಯದಿಂದ ಹಿಡಿದು ಎಲ್ಲ ಮಕ್ಕಳಿಗೂ, ಬಡ ಮಕ್ಕಳಿಗೂ ಓದೋದ್ರಿಂದ ಹಿಡಿದು ಎಲ್ಲ ತರ ಅನುಕೂಲ ಮಾಡಿಕೊಟ್ಟಾರೆ. ಇಂಥ ನಾಯಕರನ್ನ ನಾವು ನಮ್ಮ ಜನಾಂಗ ಆಯ್ಕೆ ಮಾಡಿರೋದ್ರಿಂದ ಅವ್ರಿಗೆ ನಾವು ಇನ್ನು ಹೆಚ್ಚಿಗೆ ನಾವು ಸಪೋರ್ಟ್ ಕೊಟ್ಟು ಬೆಂಬಲ ತಗೊಂಡು ನಾವು ಇನ್ನು ಹೆಚ್ಚಿಗೆ ನಾವು ಜನಾಂಗ ಅನುಕೂಲ ತಗೊಬೇಕು ಅಂತ ಹೇಳಿ ನಮ್ಮ ಜನಾಂಗದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರಾಜ್ಯ ತಿಗಳ ಕ್ಷತ್ರಿಯ ಮಹಾಸಭಾದ ಸಭೆ ನಡೆಸಿದ್ದೀರಾ, ಏನ್ ಸರ್?
ಕರ್ನಾಟಕ ರಾಜ್ಯ ತಿಗಳ ಕ್ಷತ್ರಿಯ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ನಮ್ಮ ACP Subbanna ಅವರ ನೇತೃತ್ವದಲ್ಲಿ ಇವತ್ತು ಮಹಾಸಭಾದ ಒಂದು ಸಭೆಯನ್ನು ಕರೆದಿದ್ರಿ. ನಮ್ಮ ಒಂದು ಈ ಒಂದು ಸಭೆಯಲ್ಲಿ ಸ್ವಲ್ಪ ನಮ್ಮಲ್ಲೇ ಇರುವಂತ ಕೆಲವರು ನಾಯಕರುಗಳು ಬೇರೆ ಒಂದು ಗುಂಪು ಮಾಡಿಕೊಂಡು ಒಂದು ಸಂಘಟನೆ ತರ ಮಾಡಕ್ ಹೋಗಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಾವು ನಮ್ಮಲ್ಲಿ ಇದ್ಕೊಂಡು ಅವ್ರು ಇನ್ನೊಂದು ಕಡೆ ಮಾಡಿರೋದ್ರಿಂದ ನಮ್ಮೆಲ್ಲರೂ ಯಾರ ಗಮನಕ್ಕೂ ಕೂಡ ನಮ್ಮ ನಾಯಕರುಗಳಿಗೆ ಯಾರ ಗಮನಕ್ಕೂ ಬರ್ದಿರೋ ಕಾರಣಕ್ಕೋಸ್ಕರ ಇದರಲ್ಲಿ ಮತ್ತೆ ಹೊಸದಾಗಿ ರೀಸಫರ್ ಮಾಡಬೇಕು ಅಥವಾ ಅವ್ರದ್ದು ಏನು ಗೊಂದಲಗಳಿದೆಯೋ ಅದನ್ನೆಲ್ಲ ಏನು ವಿಚಾರಗಳನ್ನ ತಿಳ್ಕೊಬೇಕನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಇವತ್ತು ಸೇರಿದ್ರಿ. ಏನು ACP ಸುಬ್ಬಣ್ಣನ ಬದಲಾಯಿಸಿದ್ವಿ, ನಾವು ಹೊಸದಾಗಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಗಳಲ್ಲಿ ಆ ಮೆಸೇಜ್ಗಳಾಗ್ತಾ ಇರೋದು ಉದ್ದೇಶಕ್ಕೋಸ್ಕರ ಎಲ್ಲರೂ ಇವತ್ತು ನಾವು ಮುಖಂಡರುಗಳೆಲ್ಲ ಸೇರಿ ಇವತ್ತು ಈ ಸಭೆಯ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸುಬ್ಬಣ್ಣವರೇ ಇದಕ್ಕೆ ಮಹಾಸಭಾದ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಈಗಾಗಲೇ ಎಲ್ಲರೂ ತೀರ್ಮಾನ ಮಾಡಿದೀವಿ. ಹಾಗಾಗಿ ಏನೇ ಒಂದು ಕಾರ್ಯಕ್ರಮಗಳಿದ್ರೆ ಕೂಡ ನಮ್ಮ ACP Subbanna ಅವರ ನೇತೃತ್ವದಲ್ಲೇ ಈ ಒಂದು ಕಾರ್ಯಕ್ರಮಗಳು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ಏನು ಸಭೆ ಮಾಡಿ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಒಟ್ಟಿಗೆ ಸೇರಿ ಪ್ಯಾಚಪ್ ಮಾಡಬೇಕು. ಮುಂಚೆ ಇದು ಸ್ಟೆಪ್ ತಗೊಳ್ತೀವಿ, ಆಮೇಲೆ ಆಗಲಿಲ್ಲ ಬೇರೆ ಆ್ಯಕ್ಷನ್ ತಗೊಳ್ತೀವಿ.
ಸರ್, ಈ ರೀತಿ ಸಮಸ್ಯೆಗಳು ಒಗ್ಗಟ್ಟು ಹೊಡೆದ್ರೆ ಎಲ್ಲಿ ಮುಂದೆ ಬರೋಕ್ಕಾಗುತ್ತೆ ಸರ್? ಗುರ್ಸ್ಕೊಳಕ್ಕಾಗುತ್ತೆ ಸರ್?
ಅದರಿಂದಲೇ ಇವಾಗ ಕಟ್ ಆಫ್ ಆಗಬಾರ್ದಂತ ಒಟ್ಟಿಗೆ ಇರಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಾಡಿದ್ರೇ ಚೆನ್ನಾಗಾಗ್ತದೆ, ಇಲ್ಲ ಅಂದ್ರೆ ಚೆನ್ನಾಗಿ ಆಗಲ್ಲ. ಅದರಿಂದ ಇದು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಳ್ಳೇದಾಗ್ತದೆ ಅಂದ್ಕೊಂಡು ನಾವು ದೇವ್ರ.